ಹರೇ ಶ್ರೀನಿವಾಸ. ಸ್ನೇಹಿತರೆ, ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ಜನ ಕೇಳ್ತಾ ಇದ್ರಿ, ಕೆಲಸಗಳಿಗೆ ಹೋಗಬೇಕಾಗುತ್ತೆ, ಬೆಳಗ್ಗೆ ಸಿಂಪಲ್ಲಾಗಿ ದಿನನಿತ್ಯವಾಗಿ ಹೇಗೆ ಪೂಜೆ ಮಾಡ್ಕೋಬೇಕು ತಿಳಿಸ್ಕೊಡ್ರಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಈಗ ಕೆಲವೊಬ್ಬರು ತುಂಬ ಬ್ಯುಸಿ ಇರ್ತಾರೆ, ಬೆಳಗ್ಗೆ ಕೆಲಸಕ್ಕೆ ಹೋದರೆ ಸಾಯಂಕಾಲ ಬರಬೇಕಾಗುತ್ತೆ. ಬೆಳಗ್ಗೆ ಹೋಗೋಷ್ಟರಲ್ಲಿನೇ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿಕೊಂಡು ಹೋಗಬೇಕು ಅಂತ ಇರುತ್ತೆ. ತುಂಬ ರಂಗೋಲಿಗಳನ್ನು ಹಾಕ್ಕೊಂಡು ಕೂಡುವಷ್ಟು ಸಮಯ ಇರೋದಿಲ್ಲ, ಮತ್ತು ದಿನನಿತ್ಯವಾಗಿ ದೇವ್ರನ್ನ ತೊಳೆದು ಪೂಜೆ ಮಾಡುವಷ್ಟು ಸಮಯ ಇರೋದಿಲ್ಲ. ಅಂಥವರು ಈ ರೀತಿ ನಾನು ತೋರಿಸುವ ಪ್ರಕಾರದಲ್ಲಿ ಸಿಂಪಲ್ಲಾಗಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಯಾವತ್ತಾದರೂ ಒಂದು ದಿವಸ ಅಥವಾ ಫ್ರೀ ಇದ್ದಾಗ ನೀವು ನೀಟಾಗಿ ದೇವ್ರನ್ನೆಲ್ಲ ತೊಳ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಈಗ ಹಿಂದಿನ ದಿನದ ದೀಪಗಳನ್ನೆಲ್ಲ ತೆಕ್ಕೊಂಬಿಟ್ಟು ಈ ರೀತಿ ನೆನ್ನೆ ಹಾಕಿರುವಂಥ ರಂಗೋಲಿಯನ್ನು ಸ್ವಲ್ಪ ಕದಲಿಸ್ಬೇಕು. ಹೀಗೆ ಕದಲಿಸ್ಬಿಟ್ಟು ನಾವು ಹಿಂದಿನ ದಿನ ಏರಿಸಿರುವಂಥ ಹೂವುಗಳು, ಅಂದರೆ ನಿರ್ಮಾಲ್ಯ ಅಂತ ಕರಿತೀವಿ, ಒಣಗಿರೋ ಹೂವು, ಅದನ್ನೆಲ್ಲ ತೆಕ್ಕೊಂಬಿಡಬೇಕು. ದೇವರ ತಲೆ ಮೇಲೆ ಅಂದರೆ ದೇವರ ಫೋಟೋ ಮೇಲೆ ಯಾವತ್ತೂ ನಾವು ಒಣಗಿರೋ ಹೂವನ್ನು, ನಿರ್ಮಾಲ್ಯವನ್ನು ಇಡಬಾರ್ದು. ಒಂದು ದಿನ ಏರಿಸಿರೋದು ಹಾಗೆ ಅದನ್ನೇ ಬಿಟ್ಬಿಡಬಾರ್ದು. ಹಾಗೇ ನೆಕ್ಸ್ಟ್ ಡೇ ಹೂವೆಲ್ಲ ತೆಗೆದುಬಿಡಬೇಕು. ಒಣಗಿರೋ ಹೂವು ದೇವರ ಮೇಲೆ ಇರಬಾರ್ದು. ಹಾಗಾಗಿ ಈ ರೀತಿಯಾಗಿ ಹೂವು, ಗೆಜ್ಜೆ ವಸ್ತ್ರ ಎಲ್ಲವನ್ನು ಸಹ ಒಂದು ತಟ್ಟೆಯಲ್ಲಿ ಈ ರೀತಿ ತೆಕ್ಕೋಬೇಕು. ತುಂಬ ಜನ ಕೇಳ್ತಾ ಇದ್ರಿ, ನೀವು ಗೆಜ್ಜೆ ವಸ್ತ್ರ ಎಲ್ಲ ಏನು ಮಾಡ್ತೀರಾ ಅಂತ. ನಾನು ಈ ರೀತಿಯಾಗಿ ನಿರ್ಮಾಲ್ಯದ ಜೊತೆಗೇ ಗೆಜ್ಜೆ ವಸ್ತ್ರವನ್ನು ಸೇರಿಸಿ ಒಂದು ಕವರ್ ಮಾಡ್ಕೊಂಡಿರ್ತೀನಿ. ಆ ಕವರ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಪ್ರತಿನಿತ್ಯವಾಗಿ ಅದೇ ಕವರ್ಗೆ ನಿರ್ಮಾಲ್ಯ, ಗೆಜ್ಜೆ ವಸ್ತ್ರ ಎಲ್ಲನೂ ತೆಗೆದಿಟ್ಕೊಂಡು ರಂಗೋಲಿನೂ ಸಹ ಅದರಲ್ಲೇ ತೆಕ್ಕೊತೀನಿ. ಇದನ್ನು ನೀವು ಎಲ್ಲಾದರೂ ತುಳಿದೇ ಇರೋ ಜಾಗದಲ್ಲಿ ಹಾಕ್ಬೋದು. ಒಟ್ಟಿನಲ್ಲಿ ಯಾರೂ ಈ ಒಂದು ನಿರ್ಮಾಲ್ಯವನ್ನು ತುಳಿಬಾರ್ದು, ಅಂತಹ ಜಾಗದಲ್ಲಿ ತಗೊಂಡೋಗಿ ಹಾಕಬೇಕು. ಹೀಗೆ ದೇವರ ನಿರ್ಮಾಲ್ಯವೆಲ್ಲನೂ ಒಂದು ತಟ್ಟೆಯಲ್ಲಿ ಅಥವಾ ಕೈಯಲ್ಲಿ ತಗೊಂಡು ಅದನ್ನು ಕಣ್ಣಿಗೆ ಒತ್ಕೊಂಡು ಆಗ್ರಹಣವನ್ನು ಮಾಡಬೇಕು. ಅಂದರೆ ಮೂಗಿನಿಂದ ಅದರ ಪರಿಮಳವನ್ನು ತಗೋಬೇಕು. ದೇವರ ನಿರ್ಮಾಲ್ಯದ ಪರಿಮಳವನ್ನು ತಗೊಳ್ಳದೆ ಇರತಕ್ಕಂಥ ಮೂಗು, ಮನುಷ್ಯನ ಮೂಗು ವ್ಯರ್ಥ ಅಂತ ಹಾಗೆ ದಾಸರು ಹೇಳ್ತಾರೆ. ಹರಿ ನಿರ್ಮಾಲ್ಯವ ಶಿರದಿ ಧರಿಸುತ್ತಿರು, ಹರಿ ನೈವೇದ್ಯವ ಭುಂಜಿಸುತ್ತಿರು ನಿತ್ಯ, ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು, ನೀ ದುರುಳರ ಕೂಡದಿರು. ಈ ರೀತಿಯಾಗಿ ದಾಸರು ಬರೆದಿದ್ದಾರೆ. ಅಂದರೆ ದಿನನಿತ್ಯ ಹರಿಯ ನಿರ್ಮಾಲ್ಯವನ್ನು ನಾವು ಶಿರದಲ್ಲಿ ಅಂದರೆ ತಲೆಯ ಮೇಲೆ ಧರಿಸಬೇಕು, ಹರಿಯ ನೈವೇದ್ಯವನ್ನೇ ಊಟವನ್ನು ಮಾಡಬೇಕು, ಇರುಳು ಹಗಲು ನಾವು ಹರಿಯ ಸ್ಮರಣೆಯನ್ನು ಮಾಡ್ತಾ ಇರಬೇಕು, ಮತ್ತು ಹಾಗೆಯೇ ಕೆಟ್ಟವರ ಸಹವಾಸವನ್ನು ಮಾಡಬಾರ್ದು ಅಂತ ಹೇಳಿ ದಾಸರು ತುಂಬ ಸುಂದರವಾಗಿ ಬರೆದಿದ್ದಾರೆ. ಮನೆ ಮುಂದೆ ಕಸದ ಗಾಡಿಗಳು ಬರುತ್ತಲ್ಲ, ಅದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ದೇವರ ನಿರ್ಮಾಲ್ಯವನ್ನು ಹಾಕಬಾರ್ದು. ದಯವಿಟ್ಟು ಆ ತಪ್ಪನ್ನು ಮಾಡಬೇಡ್ರಿ. ಕಸದ ಗಾಡಿಗಳಿಗೆ ಏನೇನೆಲ್ಲ ಹಾಕಿರ್ತಾರೆ ಜನ ಅಂತ ನಿಮಗೆ ಗೊತ್ತಿದೆ. ದಯವಿಟ್ಟು ನಿರ್ಮಾಲ್ಯವನ್ನು ತಗೊಂಡು ಹೋಗಿ ಕಸದ ಗಾಡಿಗಳಿಗೆ ಹಾಕೋದು ಮಹಾ ಪಾಪದ ಕೆಲಸ. ಇದನ್ನು ದಯವಿಟ್ಟು ಯಾರೂ ಮಾಡಬೇಡ್ರಿ. ಹಾಗೆ ಒಂದು ಕವರಲ್ಲಿ ತೆಗೆದಿಡ್ರಿ. ಕವರ್ ತುಂಬಿದ ಮೇಲೆ ಎಲ್ಲಾದರೂ ಬೆಟ್ಟಗಳಿಗೆ, ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನೀವು ಸ್ಥಳ ಇತ್ತು ಅಂದರೆ ಹಾಕ್ರಿ. ಮನೆಯಲ್ಲಿ ಜಾಗ ಇದೆ ಅಂದರೆ ಅಲ್ಲಿನೂ ಸಹ ಹಾಕ್ಬೋದು. ಈಗ ನಾನು ರಂಗೋಲಿ ಎಲ್ಲ ಕದಲ್ಸಿದ್ನಲ್ಲ, ಈಗ ಈ ಥರದ್ದೊಂದು ಪುಟ್ಟದಾದಂಥ ಪೊರಕೆ ಮಾಡ್ಕೊಂಡಿದ್ದೀನಿ. ಇದನ್ನು ರಂಗೋಲಿ ತೆಗೆಯೋದಕ್ಕೆ ಮಾತ್ರ ಬಳಸ್ತೀನಿ. ಇದು ರೇಷ್ಮೆ ದಾರದ ಥರ ಇರುತ್ತೆ. ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ಕೆಲವೊಂದು ಅಂಗಡಿಗಳಲ್ಲಿ ಸಿಗುತ್ತೆ. ಎಲ್ಲಿ ಅಂತ ಹೇಳೋದಕ್ಕೆ ನನಗೂ ಕಷ್ಟ ಆಗುತ್ತೆ. ನಾನು ಎಲ್ಲಾರು ಹೋದಲ್ಲಿ, ಕ್ಷೇತ್ರಗಳಿಗೆ ಹೋದಾಗ ಅಥವಾ ಎಲ್ಲಾದರೂ ಮಠಗಳಿಗೆ ಹೋದಾಗ ಅಲ್ಲಿ ಇಟ್ಟಿರ್ತಾರಲ್ವ ಸ್ಟಾಲ್ಗಳು ಹಾಕಿ, ಅಲ್ಲಿ ತೊಗೊಂಡು ಬರ್ತೀನಿ. ಈ ರೀತಿ ನಾನು, ಇಲ್ಲಾಂದರೆ ನೀವು ಒಂದು ಬಟ್ಟೆಯಿಂದನೂ ಸಹ ಎಲ್ಲ ರಂಗೋಲಿಯನ್ನು ತೆಕ್ಕೋಬೋದು. ಹೀಗೆ ದೇವರ ಕಟ್ಟೆ ಒರೆಸ್ಲಿಕ್ಕೆ, ರಂಗೋಲಿ ತೆಗಿಲಿಕ್ಕೆ ಅಂತ ಒಂದು ಬಟ್ಟೆಯನ್ನು ಇಟ್ಕೊಂಡಿರ್ರಿ ಸಪ್ರೇಟಾಗಿ. ಹೀಗೆ ನೋಡಿರಿ, ಎಲ್ಲ ರಂಗೋಲಿ ಪುಡಿ ನಿನ್ನೆದೆಲ್ಲ ತೆಗೆದುಕೊಂಡು ಇದನ್ನು ನಾನು ಅದೇ ನಿರ್ಮಾಲ್ಯದ ಕವರ್ಗೆ ಹಾಕ್ಬಿಡ್ತೀನಿ. ಇದೆಲ್ಲನೂ ನಾನು ಒಟ್ಟಿಗೆ ಒಂದು ಕವರ್ ತುಂಬ ಆದಮೇಲೆ ತೊಗೊಂಡು ಹೋಗಿ ಎಲ್ಲಾದರೂ ಬೆಟ್ಟದಲ್ಲಿ ಅಥವಾ ಯಾರೋ ತುಳಿದೇ ಇರೋ ಜಾಗದಲ್ಲಿ ಹಾಕಿ ಬರ್ತೀನಿ. ಈ ರೀತಿಯಾಗಿ ಮಾಡ್ಕೋಬೋದು. ಮನೆಯಲ್ಲಿ ಸ್ಥಳ ಇದೆ, ಜಾಗ ಇದೆ, ಖಾಲಿ ಜಾಗ ಅಂದರೆ ಅಲ್ಲೂ ಸಹ ನೀವು ಹಾಕ್ಬೋದು. ಗಿಡಗಳಲ್ಲೂ ಸಹ ಹಾಕ್ಬೋದು, ಗೊಬ್ಬರ ಆಗುತ್ತೆ ಹೂಗಳೆಲ್ಲನೂ. ಈ ರೀತಿ ಎಲ್ಲನೂ ರಂಗೋಲಿ ನಿರ್ಮಾಲ್ಯ ಎಲ್ಲ ತೆಕ್ಕೊಂಡು ಸ್ವಚ್ಛವಾದಂಥ ನೀರು ಹಾಕ್ಕೊಂಡು, ಸಾಧ್ಯವಾದರೆ ಸ್ವಲ್ಪ ಗೋಮಯ ಇದ್ದರೆ ಸಾರಿಸ್ಕೋಬೋದು. ದಿನನಿತ್ಯ ಅಂತಲ್ಲ, ಮಂಗಳವಾರ ಶುಕ್ರವಾರನಾದರೂ ಸಾರಿಸ್ಕೊಂಡ್ರೆ ಒಳ್ಳೆಯದು. ನಾನೊಂದಷ್ಟು ಗೋಮಯವನ್ನು ಒಣಗಿಸಿ ಡಬ್ಬಿಗೆ ಹಾಕಿ ತೆಗೆದಿಟ್ಕೊಂಡಿರ್ತೀನಿ ದೇವ್ರ ಮನೆಯಲ್ಲಿ. ಅದನ್ನು ನಾನು ಪ್ರತಿ ಶುಕ್ರವಾರ ಮಂಗಳವಾರ ಹಾಕಿ ಒರೆಸ್ಕೊಂಡು ದೇವ್ರ ಕಟ್ಟೆಯನ್ನು ರಂಗೋಲಿಗಳನ್ನು ಹಾಕ್ತೀನಿ. ಹೀಗೆ ಸ್ವಚ್ಛವಾದ ನೀರು ಹಾಕ್ಕೊಂಡು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೋಬೇಕು. ದೇವ್ರ ಕಟ್ಟೆ ಒರೆಸೋದಕ್ಕೆ ಅಂತ ಒಂದು ಬಟ್ಟೆಯನ್ನು ಸಪ್ರೇಟಾಗಿ ಇಟ್ಕೋಬೇಕು. ದೇವ್ರನ್ನ ಒರೆಸ್ಲಿಕ್ಕೆ ಅಂತ ಒಂದು ಸಪ್ರೇಟಾಗಿ ಬಟ್ಟೆಯನ್ನು ಇಟ್ಕೋಬೇಕು. ದೇವ್ರ ವಸ್ತ್ರವನ್ನು ಅಂದರೆ ದೇವ್ರು ಒರೆಸುವಂಥ ವಸ್ತ್ರವನ್ನು ಕಟ್ಟೆ ಒರೆಸ್ಬಾರ್ದು. ಅದರಿಂದ ಮತ್ತು ಕಟ್ಟೆ ಒರೆಸೋ ಬಟ್ಟೆಯಿಂದ ದೇವ್ರನ್ನ ಒರೆಸ್ಬಾರ್ದು. ಹಾಗೆ ಈಗ ನೋಡಿರಿ, ನೆಕ್ಸ್ಟು ದೀಪಗಳನ್ನು ಹಚ್ಚಿಡೋದು. ಒಂದು ಎರಡು ದೀಪಗಳನ್ನು ದಿನನಿತ್ಯವಾಗಿ ಹಚ್ಚಬೇಕು. ಬೇರೆದನ್ನು ಹಚ್ಚಬೇಕಂದ್ರೆ ಹಿಂದಿನ ದಿನದ ದೀಪ ಅಲ್ಲ, ಅದನ್ನು ತೊಳೆದು ಹಚ್ಚಬೇಕು. ಎರಡು ಜೊತೆ ಇತ್ತು ಅಂದರೆ ಪರವಾಗಿಲ್ಲ, ದಿನನಿತ್ಯ ಸಂಜೆ ತೊಳೆದು ಒರೆಸಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಬರುತ್ತೆ. ಒಂದೇ ಜೊತೆ ಇದೆ ಅಂತಂದರೆ ಅದನ್ನೇ ನೀವು ಬೆಳಗ್ಗೆ ತೊಳೆದು ನೀಟಾಗಿ ಒರೆಸ್ಕೊಂಡು ಬೇರೆ ಬತ್ತಿಗಳನ್ನು ಹಾಕಿ ಹಚ್ಚಬೇಕಾಗತ್ತೆ. ಈಗ ಬತ್ತಿಗಳು ಹಿಂದಿನ ದಿನದ್ದು ದೀಪ ಹಚ್ಚಿದ್ದು ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಾ, ಅದನ್ನು ನಿರ್ಮಲ್ಯದ ಜೊತೆಗೇ ಸೇರಿಸ್ಬಿಟ್ಟು ಕವರ್ಗೆ ಹಾಕಿ ಇಟ್ಕೊಳ್ರಿ, ಆಯಿತಾ? ಇಲ್ಲ ಗಿಡದಲ್ಲಿ ಸ್ಥಳ ಇದೆ, ತುಂಬ ದೊಡ್ಡ ಜಾಗ ಇದೆ ಅಂತಂದರೆ ಅಲ್ಲೂ ಸಹ ನೀವು ನಿರ್ಮಲ್ಯದ ಜೊತೆಗೆ ಅದನ್ನು ಹಾಕ್ಬೋದು ಬತ್ತಿಗಳನ್ನು.
ದಿನನಿತ್ಯ ಬತ್ತಿ ಅಂತೂ ಚೇಂಜ್ ಮಾಡಲೇಬೇಕು. ಹಚ್ಚಿರೋ ದೀಪವನ್ನು ಹಚ್ಚಬಾರ್ದು, ಅದೇ ಬತ್ತಿಯನ್ನು ಬಳಸಿ ಹಚ್ಚಬಾರ್ದು, ಸರಿನಾ? ಇಷ್ಟಾದರೂ ಮಾಡ್ಕೊಳ್ರಿ. ಇನ್ನು ಸಿಂಪಲ್ಲಾಗಿ ಪದ್ಮಗಳು, ಶಂಖಚಕ್ರಗಳನ್ನು ಹಾಕ್ಕೊಳ್ರಿ. ಸೌಭಾಗ್ಯ ರಂಗೋಲಿ ಬಂದರೆ ಬೇಗನೆ ಹಾಕ್ಕೊಳ್ರಿ. ಇನ್ನು ಆಕಳ ಪಾದ, ದಿನನಿತ್ಯ ಹಾಕುವಂಥ ಅಕ್ಷಯ ಪಾತ್ರೆ, ಇದನ್ನೆಲ್ಲ ಸಿಂಪಲ್ಲಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ರಂಗೋಲಿಗಳನ್ನು ಹಾಕ್ಕೊಳ್ರಿ. ನಂತರ ಹೂವನ್ನು ಎಲ್ಲ ಫೋಟೋಗಳಿಗೆ ಏರಿಸೋದು. ದಿನನಿತ್ಯ ಫೋಟೋಗಳನ್ನು ಒರೆಸ್ಬೇಕಾ ಅಂತಂದರೆ ವಾರದ ನೋಡಿಕೊಂಡು ಒರೆಸ್ಕೊಳ್ರಿ. ನೀವು ಸೋಮವಾರ ಈಶ್ವರನ ಫೋಟೋ, ಮಂಗಳವಾರ ಗಣಪತಿ ಮತ್ತು ಗೌರಿ ಫೋಟೋ, ಈ ರೀತಿಯಾಗಿ ಬುಧವಾರ, ಶುಕ್ರವಾರ ಲಕ್ಷ್ಮೀ ಫೋಟೋಗಳು, ಮತ್ತು ಶನಿವಾರ ಆಂಜನೇಯನ ಫೋಟೋ ಇದ್ದರೆ ಒರೆಸ್ಕೊಳ್ರಿ. ಈ ರೀತಿಯಾಗಿ ವಾರಕ್ಕೆ ನೀವು ನೋಡಿಕೊಂಡು ವಾರ ವಾರ ಫೋಟೋಗಳನ್ನು ಒರೆಸ್ಕೋಬೋದು, ಸಮಯ ಇಲ್ಲ ಅಂದರೆ. ಇನ್ನು ಮನೆಯಲ್ಲೇ ಇರೋರು ಆರಾಮಾಗಿ ಪೂಜೆಯನ್ನು ಮಾಡ್ಕೊಳ್ರಿ, ಏನೂ ತೊಂದರೆ ಇಲ್ಲ. ಈಗ ನೋಡಿರಿ, ಸಿಂಪಲಾಗಿ ಇಷ್ಟು ರಂಗೋಲಿಗಳನ್ನು ಹಾಕ್ಕೊಳ್ಳೋದು ಮತ್ತು ಫೋಟೋಗಳಿಗೆ ಹೂವನ್ನು ಏರಿಸಿ, ಸಮಯ ಇತ್ತು ಅಂದರೆ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೋಬೇಕು. ದಿನನಿತ್ಯ ಏರಿಸ್ಬೇಕಾ ಅಂದರೆ ಕಂಪಲ್ಸರಿ ಅಂತ ಅಲ್ಲ, ನೀವು ಪ್ರತಿದಿನ ಒಂದೊಂದು ದೇವರ ಪೂಜೆ ಮಾಡ್ತೀನಿ ಅಂದರೆ ಆ ರೀತಿಯಾಗಿ ಏರಿಸ್ಕೊಳ್ತಾ ಹೋಗ್ಬೋದು. ನಂತರ ಒಂದು ತುಪ್ಪದ ದೀಪ ಹಚ್ಚಿಡೋದು ಅಥವಾ ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡೋದು, ಬರೀ ಸಕ್ಕರೆಯನ್ನು ಸಹ ನೈವೇದ್ಯ ಮಾಡ್ಬೋದು, ಒಂದು ತುಂಡು ಬೆಲ್ಲವನ್ನು ಇಟ್ಟು ದೇವರಿಗೆ ನೈವೇದ್ಯ ಮಾಡ್ಬೋದು. ಈ ರೀತಿಯಾಗಿ ಪೂಜೆಯನ್ನು ದಿನನಿತ್ಯವಾಗಿ ಸಿಂಪಲ್ಲಾಗಿ ಕೆಲಸಗಳಿಗೆ ಹೋಗೋರು ಬೇಗನೆ ಮಾಡ್ಕೋಬೋದು. ಇನ್ನು ಇದೆಲ್ಲ ಆದಮೇಲೆ ತುಳಸಿ ಪೂಜೆಯನ್ನು ಮಾಡ್ಕೊಳ್ಳೋದು, ಬೇಗ ಬೇಗನೆ ಕೆಲಸಗಳಿಗೆ ಹೊರಡೋದು. ಈ ರೀತಿ ಸಿಂಪಲ್ಲಾಗಿ ತುಂಬ ದಿನದಿಂದ ಕೇಳ್ತಾಯಿದ್ರಿ, ನಮಗೆ ಹೇಗೆ ಮಾಡ್ಕೋಬೇಕೋ ಗೊತ್ತಾಗೋದಿಲ್ಲ, ದಿನನಿತ್ಯ ದೇವ್ರನ್ನ ತೊಳಿಬೇಕಾ ಅಂತ ಕೇಳ್ತಾಯಿದ್ರಿ. ದಿನನಿತ್ಯ ದೇವ್ರನ್ನ ತೊಳೆಯೋದೇನು ಬೇಕಾಗಿಲ್ಲ ಅಂದರೆ ನೀವು ಕೆಲಸಗಳಿಗೆ ಹೋಗೋರು. ಕೆಲವ್ರು ದಿನನಿತ್ಯ ತೊಳಿತೀವಿ ಅಂದರೆ ಅದಕ್ಕೂ ಏನೂ ತಪ್ಪಿಲ್ಲ. ಇಲ್ಲ ಆಗೋದಿಲ್ಲ, ದಿನ ಬಿಟ್ಟು ದಿನ ದೇವ್ರನ್ನ ತೊಳಿಬೋದು. ಮಂಗಳವಾರ, ಶುಕ್ರವಾರ, ಶನಿವಾರ ಅಥವಾ ಭಾನುವಾರ ತೊಳಿಬೋದು, ಏಕಾದಶಿ ದಿನ ತೊಳಿಬೋದು. ಮತ್ತು ತುಂಬ ಜನ ಕೇಳ್ತಾ ಇರ್ತೀರಾ, ಮಂಗಳವಾರ ಶುಕ್ರವಾರ ದೇವ್ರನ್ನ ತೊಳಿಬೋದಾ ಅಂತ. ತಪ್ಪಿಲ್ಲ, ಯಾಕೆ ತೊಳಿಬಾರ್ದು? ದೇವ್ರನ್ನ ಹಾಗೆ ಇಟ್ಟು ಹೇಗೆ ಪೂಜೆ ಮಾಡ್ತೀರಾ? ಫೋಟೋಗಳನ್ನು ಸಹ ಒರೆಸ್ಕೋಬೋದು, ಏನೂ ತೊಂದರೆ ಇಲ್ಲ. ಮತ್ತು ನಿಮಗೆ ಫ್ರೀ ಇದ್ದಾಗ ಮಾಡ್ಕೊತೀವಿ ಅಂದರೆ ಭಾನುವಾರ ದಿನ ಮಾಡ್ಕೋಬೋದು. ಎಲ್ಲ ಸ್ವಚ್ಛವಾಗಿ ತೊಳೆದಿಟ್ಕೊಂಡು ಸೋಮವಾರದಿಂದ ಪೂಜೆಯನ್ನು ಶುರು ಮಾಡ್ಕೋಬೋದು. ಹೀಗೆ ನಿಮ್ಮ ಅನುಕೂಲ ನೋಡ್ಕೊಳ್ರಿ. ಕೆಲಸಗಳಿಗೆ ಹೋಗೋರು, ಮನೆಯಲ್ಲಿರೋರು ನಿಮಗೆ ಸಾಧ್ಯವಾದರೆ ದಿನ ಬಿಟ್ಟು ದಿನ ದೇವ್ರನ್ನ ತೊಳಿಬೋದು. ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡ್ರಿ. ನಿಮ್ಗೆ ಯಾವತ್ತು ಫ್ರೀ ಅನಿಸುತ್ತೋ ಭಾನುವಾರದ ದಿನ ಅಂಥ ದಿನ ದೇವ್ರ ಮನೆಯೆಲ್ಲ ತೊಳ್ಕೊಂಡು ನೀಟಾಗಿ ದೇವ್ರುಗಳನ್ನ ತೊಳ್ಕೊಂಡು ಇಟ್ಕೋಬೋದು. ಏಕಾದಶಿ ದಿನವೂ ದೇವ್ರನ್ನ ತೊಳ್ಕೊಂಡು ಇಟ್ಕೋಬೋದು. ಕನಸುಗಳ ಬಗ್ಗೆ ತುಂಬ ಜನ ತುಂಬ ಪ್ರಶ್ನೆಗಳು ದಿನನಿತ್ಯ ಬರ್ತಾನೆ ಇರ್ತವೆ. ಕನಸುಗಳ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಮನುಷ್ಯ ಅಂದಮೇಲೆ ದಿನನಿತ್ಯವಾಗಿ ಕನಸು ಬಿದ್ದೇ ಬೀಳುತ್ತೆ, ಎಲ್ಲರಿಗೂ ಬೀಳುತ್ತೆ. ಕೆಲವೊಂದು ಕನಸು ನಿಜ ಆಗುತ್ತೆ, ಕೆಲವೊಂದು ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕನಸಿಗೂ ನೀವು ತಲೆ ಕೆಡಿಸ್ಕೊಂಡು ಅಷ್ಟೊಂದು ಮನಸ್ಸಿಗೆ ತೊಗೊಳ್ಳೋದು ಬೇಕಾಗಿಲ್ಲ. ಆ ಕನಸು ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಮರೆತುಬಿಟ್ಟು ಜೀವನವನ್ನು ನಡೆಸ್ರಿ ಅಂತ ಹೇಳ್ತೀನಿ. ದಿನನಿತ್ಯ ಕನಸು ಬೀಳೋದಕ್ಕೆ ನಾವು ಟೆನ್ಷನ್ ಮಾಡಿಕೊಂಡು ಅದು ಏನಾಗ್ಬಿಡುತ್ತೋ ಏನೂ ಆಗೋದಿಲ್ಲ ಆ ಥರ. ದಯವಿಟ್ಟು ಸ್ನೇಹಿತರೆ, ಯಾರೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಇನ್ನು ತುಂಬ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ರಾತ್ರಿ ನಿದ್ದೆನೇ ಬರಲ್ಲ ನಮಗೆ ಅಂತ ಹೇಳೋರು ಒಂದು ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ, ದುಸ್ವಪ್ನ ಪರಿಹಾರ ಸ್ತೋತ್ರ. ಅದನ್ನು ನೀವು ಹೇಳ್ಕೊಳ್ರಿ. ಎಲ್ಲರೂ ಈ ಶ್ಲೋಕವನ್ನು ಹೇಳ್ಕೊಬೋದು. ಆದರೆ ತುಂಬ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ದಿನನಿತ್ಯವಾಗಿ ಈ ರೀತಿಯಾಗಿ ಆಗ್ತಾ ಇದೆ, ನಮಗೆ ಭಯ ಆಗ್ತಾ ಇದೆ ಅಂತ ಹೇಳೋರು ತಪ್ಪದೇ ದಿನನಿತ್ಯವಾಗಿ ಮಲಗುವಾಗ ಈ ಒಂದು ಶ್ಲೋಕವನ್ನು ಹೇಳ್ತಾ ಹನುಮಂತನ ಸ್ಮರಣೆಯನ್ನು ಮಾಡ್ತಾ ಮಲ್ಕೋಬೇಕು. ಶ್ಲೋಕ ಹೀಗಿದೆ: ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ ಅಂತ ಹೇಳಿಬಿಟ್ಟು ದಿನನಿತ್ಯವಾಗಿ ಈ ಒಂದು ಶ್ಲೋಕವನ್ನು ಹೇಳ್ತಾ ಹನುಮಂತನ ಪ್ರಾರ್ಥನೆಯನ್ನು ಮಾಡಿ ಮಲ್ಕೊಳ್ರಿ. ಖಂಡಿತವಾಗಿ ನಿಮಗೆ ದುಸ್ವಪ್ನಗಳು ಬೀಳೋದಿಲ್ಲ. ಇನ್ನು ತುಂಬ ಭಯ ಆಗ್ತಾ ಇರುತ್ತೆ ಜೀವನದಲ್ಲಿ, ಏನೋ ಆಗಿಬಿಡುತ್ತೆ, ಇನ್ನೇನೋ ಆಗುತ್ತೆ ಅಂತ ದಿನನಿತ್ಯವಾಗಿ ಯಾವಾಗಲೂ ಭಯ ಪಡ್ತಕ್ಕಂಥವ್ರು ದುರ್ಗಾದೇವಿಯ ಆರಾಧನೆಯನ್ನು ಮಾಡಿರಿ, ದುರ್ಗಾದೇವಿಯ ಸ್ತೋತ್ರಗಳನ್ನು ಹೇಳ್ಕೊಳ್ರಿ. ಸುಳಾದಿ ಅಂತ ಬರುತ್ತೆ, ಅದನ್ನು ಕೇಳಿಸ್ಕೊಂಡ್ರೂ ಸಾಕು, ಅಷ್ಟೇ ಒಂದು ಶಕ್ತಿಯುತವಾದದ್ದು. ಮತ್ತು ನರಸಿಂಹದೇವರ ಪ್ರಾರ್ಥನೆ, ನರಸಿಂಹದೇವರ ಆರಾಧನೆ, ನರಸಿಂಹದೇವರ ಸ್ತೋತ್ರವನ್ನು ಹೇಳೋದ್ರಿಂದನೂ ಹಾಗೆಯೇ ನರಸಿಂಹದೇವರ ಸುಳಾದಿಯನ್ನು ದಿನನಿತ್ಯವಾಗಿ ಕೇಳೋದ್ರಿಂದನೂ ಈ ಒಂದು ಭಯ, ಆತಂಕ ಇದೆಲ್ಲನೂ ದೂರ ಆಗುತ್ತೆ. ಇದಿಷ್ಟು ಸಿಂಪಲ್ಲಾಗಿ ನಿಮಗೆಲ್ಲ ಯೂಸ್ ಆಗಲಿ ಅಂತ ವಿಡಿಯೋ ಹಾಕಿದ್ದೀನಿ ಸ್ನೇಹಿತರೆ. ನಿಮಗೋಸ್ಕರ ಇದನ್ನು ರೆಕಾರ್ಡ್ ಮಾಡಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ, ಕೆಲಸಗಳಿಗೆ ಹೋಗೋರು ದಿನನಿತ್ಯ ಸಿಂಪಲ್ಲಾಗಿ ಹೇಗೆ ಪೂಜೆ ಮಾಡ್ಕೋಬೇಕು ತಿಳಿಸ್ಕೊಡ್ರಿ ಅಂತ. ಇಷ್ಟನ್ನು ಮಾಡಿಕೊಂಡ್ರೆ ಸಾಕು. ಮನೆಯಲ್ಲಿರೋರಂತೂ ಡೀಟೇಲಾಗಿ ದಿನನಿತ್ಯವಾಗಿ ರಂಗೋಲಿಗಳನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಗೌರಿ ಪೆಟ್ಟಿಗೆ ಇದ್ದರೆ ಗೌರಿ ಪೆಟ್ಟಿಗೆ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ, ಫೋಟೋ ಪೂಜೆಯನ್ನು ಮಾಡ್ಕೊಳ್ರಿ. ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತೀನಿ. ಮುಖ್ಯವಾಗಿ ತುಳಸಿ ಪೂಜೆ, ಹೊಸ್ತಿಲ್ ಪೂಜೆ ಇದನ್ನು ಮಾತ್ರ ಯಾರೂ ಮರಿಬೇಡ್ರಿ. ಕೆಲಸಕ್ಕೆ ಹೋಗೋರು ಅಷ್ಟೇ, ಮನೆಯಲ್ಲಿರೋರು ಅಷ್ಟೇ, ಆಯಿತಾ? ಇದಿಷ್ಟು simple ವಿಡಿಯೋ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ, ಎಲ್ಲರೂ ನೋಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.